ಉತ್ಕೃಷ್ಟ ಗುಣಮಟ್ಟ ಹಾಗೂ ಕೈಗೆಟಕುವ ದರದಲ್ಲಿ stationary ವಸ್ತುಗಳ ಮಾರಾಟ ಮಳಿಗೆ ದಾಂಡೇಲಿಯ ಆಜಾದ್ ನಗರದಲ್ಲಿರುವ ರೇಣುಕಾ ಬುಕ್ ಸ್ಟಾಲ್ ಮತ್ತು stationary ಮಳಿಗೆ. ಹೌದು ಕಣ್ರಿ, ಇದು ಬಡವರಿಗೆ, ಜನಸಾಮಾನ್ಯರಿಗಾಗಿ ಶ್ರಮಜೀವಿಯೊಬ್ಬ ಪ್ರಾರಂಭಿಸಿರುವ ಪುಸ್ತಕ ಮತ್ತು stationary ಮಳಿಗೆ ಎಂದು ಅಭಿಮಾನದಿಂದ ಹೇಳಬಯಸುತ್ತಿದ್ದೇನೆ. ಬಡವನಿಗೆ ಬಡತನದ ನೋವಿನ ಅರಿವಿರುತ್ತದೆ. ಹಾಗಾಗಿ ಬಡವನೇ ಬಡವರಿಗಾಗಿ ಒಂದು ಪುಸ್ತಕದ ಅಂಗಡಿ ತೆರೆದರೆ ಬಡವರಿಗೆ ತಾನೇ ಲಾಭ. ಈ ಆಶಯವನ್ನು ಇಟ್ಟುಕೊಂಡೇ ದಾಂಡೇಲಿಯ ನಗುಮೊಗದ ಆಟೋ ಚಾಲಕ, ನಮ್ಮ ಪ್ರೀತಿಯ ಮಂಜು ಅವರು ಆಜಾದ್ ನಗರದ ಸೈಯದ್ ಆಸ್ಪತ್ರೆಯ ಹತ್ತಿರದಲ್ಲಿರುವ ತನ್ನ ಮನೆಯ ಒಂದು ಬದಿಯಲ್ಲಿ ರೇಣುಕಾ ಬುಕ್ ಸ್ಟಾಲ್ ಮತ್ತು stationary ಮಳಿಗೆಯನ್ನು ಪ್ರಾರಂಭಿಸಿದ್ದಾರೆ. ಕೇವಲ ಇಡೀ ದಿನ ಆಟೋ ಚಾಲನೆ ಮಾಡಿದರೆ ಬದುಕು ನಡೆಸುವುದು ಅಷ್ಟು ಸುಲಭದ ಕೆಲಸವಲ್ಲ. ಹಾಗಾಗಿ ಕೈ ಹಿಡಿದ ಪತ್ನಿಯ ಯೋಚನೆಗೆ ಯೋಜನೆಯ ರೂಪವನ್ನು ಕೊಟ್ಟು ಪ್ರಾರಂಭಿಸಲಾದ ಮಳಿಗೆಯೇ ಈ ನಿಮ್ಮ ರೇಣುಕಾ ಬುಕ್ ಸ್ಟಾಲ್ ಮತ್ತು stationary ಮಳಿಗೆ. ಇತ್ತೀಚಿನ 2-3 ವರ್ಷಗಳ ಹಿಂದೆ ಈ ಅಂಗಡಿಯನ್ನು ಪ್ರಾರಂಭಿಸಲಾಗಿದೆ. ಮಂಜು ಅವರ ತಂದೆ ಸಿದ್ದರಾಮ್ ಮತ್ತು ತಾಯಿ ತಿಪ್ಪವ್ವ ಅವರ ಆಶೀರ್ವಾದದೊಂದಿಗೆ, ಪತ್ನಿ ಅನಿತಾ ಅವರ ಸಹಕಾರದಲ್ಲಿ ಈ stationary ಮಳಿಗೆಯನ್ನು ಪ್ರಾರಂಭಿಸಿದ್ದಾರೆ. ಅಂದ ಹಾಗೆ ಈ stationary ಅಂಗಡಿಯ ಮಾಲಕ ಮಂಜು ಅವರಾಗಿದ್ದರೂ, ಇದರ ನಿರ್ವಹಣೆಯ ಸಂಪೂರ್ಣ ಜವಾಬ್ದಾರಿ ಮಂಜು ಅವರ ಮನೆಯೊಡತಿ ಅನಿತಾ ಅವರದ್ದೇ ಆಗಿದೆ. ಮಂಜು ಅವರು ಆಟೋ ಬಾಡಿಗೆ ಇಲ್ಲದಿದ್ದ ಸಮಯದಲ್ಲಿ ಈ ವ್ಯಾಪಾರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುತ್ತಿದ್ದಾರೆ. ಅದಿರಲಿ, ಆಜಾದ್ ನಗರದಂತಹ ಪ್ರದೇಶದಲ್ಲಿ ಅತಿ ಕಡಿಮೆ ದರಕ್ಕೆ ಉತ್ಕೃಷ್ಟ ದರ್ಜೆಯ ವಿವಿಧ ನೋಟ್ಬುಕ್ಕುಗಳು ಹಾಗೂ ಶಾಲಾ stationary ವಸ್ತುಗಳು ಮಾತ್ರವಲ್ಲದೆ ಜೆರಾಕ್ಸ್ ಮತ್ತು ಕಂಪ್ಯೂಟರ್ ಪ್ರಿಂಟ್ಸ್ ಮೊದಲಾದವುಗಳ ಸೇವೆ ಇಲ್ಲಿ ಲಭ್ಯವಿದೆ. ಉತ್ಕೃಷ್ಟ ಗುಣಮಟ್ಟ ಹಾಗೂ ಕಡಿಮೆ ಅಂದರೆ ಕೈಗೆಟಕುವ ದರದಲ್ಲಿ stationary ವಸ್ತುಗಳು ಇಲ್ಲಿ ಸಿಗುವುದರಿಂದ ದಾಂಡೇಲಿಯ ಹೆಚ್ಚಿನ ಸಾರ್ವಜನಿಕರು ಈ stationary ಅಂಗಡಿಯ ಪ್ರೀತಿಯ ಗ್ರಾಹಕರಾಗಿದ್ದಾರೆ. ಗುಣಮಟ್ಟದ ವಸ್ತುಗಳ ಜೊತೆಗೆ ಗುಣಮಟ್ಟದ ಸೇವೆಯು ಈ ನಿಮ್ಮ ರೇಣುಕಾ ಬುಕ್ ಸ್ಟಾಲ್ ಮತ್ತು stationary ಅಂಗಡಿಯ ವಿಶೇಷವಾಗಿದೆ. ಶಾಲಾ college ಮಕ್ಕಳಿಗೆ ಬೇಕಾಗುವ ಎಲ್ಲ ರೀತಿಯ ನೋಟ್ಬುಕ್ಕುಗಳು, ಪೆನ್, ಹೀಗೆ ಇನ್ನಿತರ ಬಗೆ ಬಗೆಯ stationary ವಸ್ತುಗಳು ಇಲ್ಲಿವೆ. ಒಂದು ಸಾರಿ ಈ ಅಂಗಡಿಗೆ ಬನ್ನಿ, ಇಲ್ಲಿಯ ವಸ್ತುಗಳ ಗುಣಮಟ್ಟ ಮತ್ತು ಸೇವೆಯ ವಿಶೇಷತೆಯನ್ನು ನೋಡಿ.
ಅದು ಈ ಮಳಿಗೆಯ ಪ್ರೀತಿಯ ಗ್ರಾಹಕರಾಗಿ ಎನ್ನುವ ವಿನಮ್ರ ವಿನಂತಿಯೊಂದಿಗೆ. ನಿಮಗೆ ರೇಣುಕಾ ಬುಕ್ ಸ್ಟಾಲ್ ಮತ್ತು stationary ಅಂಗಡಿಯಿಂದ stationary ವಸ್ತುಗಳು ಇಲ್ಲವೇ ಜೆರಾಕ್ಸ್ ಮಾಡಬೇಕಾಗಿದ್ದಲ್ಲಿ ಅಥವಾ ಏನಾದರೂ ಇವರ ಅಂಗಡಿಯ ಬಗ್ಗೆ ಮಾಹಿತಿ ಬೇಕಿದ್ದಲ್ಲಿ ಈ ಸ್ಕ್ರೀನ್ನಲ್ಲಿರುವ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ಇವರ ಜನಪರ ಕಾಳಜಿಯ ಗ್ರಾಹಕ ಸೇವೆಗೆ ಕೈ ಜೋಡಿಸಿ.